Hello guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳಿ. ಸೊ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದು ನನ್ನ ಫಸ್ಟ್ ಎವರ್ ವ್ಲಾಗ್. ಸೊ ಇವತ್ತಿನ ದಿನ ಏಕಾದಶಿ ಹಬ್ಬ ಆಗಿತ್ತು. ಸೊ ಫುಲ್ ಡೇ ನಾನು ಏನೇನೆಲ್ಲ ಮಾಡಿದೆ ಇವತ್ತಿನ ದಿನ ಅಂತ ನಾನಿವತ್ತು ಶೂಟ್ ಮಾಡ್ತಾ ಇದ್ದೀನಿ. ಸೊ ಡೈಲಿ ವ್ಲಾಗ್ ಟೈಪ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ಸ್ನಾನ ಆಯಿತು. ಇವಾಗ ನಾನು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತೀನಿ. ಸೊ ಇದೊಂದು ಕ್ವಿಕ್ ಸ್ಕಿನ್ ಕೇರ್ ಅಂತ ಹೇಳ್ಬೋದು. ನನಗೆ ಟೈಮ್ ಇಲ್ಲದೆ ಇರುವಾಗ ನಾನು ಜಸ್ಟ್ ಮಾಯ್ಶ್ಚರೈಸರ್ ಒಂದನ್ನೇ ಅಪ್ಲೈ ಮಾಡಿ ಬಿಡ್ತೀನಿ. ಬಟ್ ನಾನು ಈ ಮಾಯ್ಶ್ಚರೈಸರ್ ಅಪ್ಲೈ ಮಾಡೋದನ್ನು ಸ್ಕಿಪ್ ಮಾತ್ರ ಮಾಡಲ್ಲ. ಸೊ ನೀವು ಅಷ್ಟೇ, ಇನ್ ಕೇಸ್ ಟೈಮ್ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಮಾಯ್ಶ್ಚರೈಸರ್ ಆದರೂ ಫೇಸ್ ಮೇಲೆ ಅಪ್ಲೈ ಮಾಡಿ. ಸೊ ಇಲ್ಲಿ ನಾನು ವೇರ್ ಮಾಡಿರುವಂತಹ ಕುರ್ತಾ ಬಂದು ಮಿಂತ್ರಾಯಿಂದ ತಗೊಂಡಿರುವಂಥದ್ದು. ಸೊ ಪ್ರೆಗ್ನೆನ್ಸಿ ಫ್ರೀ ಕುರ್ತಾ ಅಂತ ಹೇಳ್ಬೋದು ನೀವು. ಸೊ ಲಿಂಕ್ ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ನ ಕಳಿಸ್ತೀನಿ. ಸೊ ಹಬ್ಬ ಆಗಿರೋದ್ರಿಂದ ಆಬ್ವಿಯಸ್ಲಿ ಹಬ್ಬದ ಊಟನ ಪ್ರಿಪೇರ್ ಮಾಡೋದಿರುತ್ತೆ. ಸೊ ಸ್ನಾನ ಎಲ್ಲ ಆಯಿತು. ಇವಾಗ ನಾನು ಆ ಹಬ್ಬಕ್ಕೆ ಏನೇನೆಲ್ಲ ಅಡುಗೆ ಮಾಡಬೇಕು ಅಂತ ನೋಡ್ತಾ ಇದ್ದೆ. ಸೊ ಅಷ್ಟರಲ್ಲಿ ನನ್ನ ಮಗಳಿಗೆ ಹೊಟ್ಟೆ ಹಸಿತಾ ಇತ್ತು ಆ್ಯಂಡ್ ಅವಳಿಗೆ ಚಪಾತಿ ಮಾಡಿದ್ದೆ, ಚಪಾತಿ ಮತ್ತು ಪಲ್ಯ ಮಾಡಿದ್ದೆ. ಬಟ್ ಅವಳು ಚಪಾತಿ ಒಂದೇ ತಿಂತಾಳೆ, ಸೊ ನೆಂಚ್ಕೊಂಡು ಏನೂ ತಿನ್ನಲ್ಲ. ಸೊ ಅವಳೊಬ್ಬಳೇ ತಿನ್ನೋದನ್ನು ಇಷ್ಟಪಡ್ತಾಳೆ. ಸೊ ಹಾಗಾಗಿ ನಾನು ಅವಳಿಗೆ ಒಬ್ಬಳಿಗೆ ತಿನ್ನೋಕ್ಕೆ ಕೊಡ್ತೀನಿ. ಸೊ ಅವಳು ತಿಂತಾ ಇರುವಾಗಲೇ ನನಗೆ ರೇಷನ್ನಲ್ಲಿ ನಮ್ಮ ಯಜಮಾನ್ರು ರೇಷನ್ ಐಟಮ್ಸ್ ಏನೇನೆಲ್ಲ ನಾನು ಹೇಳಿದ್ದೆ ಎಲ್ಲ ತಂದಿದ್ದರು. ಸೊ ಅದನ್ನು ಒಂದೊಂದಾಗಿ ತೆಗ್ದಿಡ್ತಾ ಇದ್ದೆ. ಸೊ ಅಮ್ಮನೂ ಬಂದಿದ್ದರು, ಅವರು ಕೂಡ ನನಗೆ ಹೆಲ್ಪ್ ಮಾಡಿದ್ರು ಅಡುಗೆ ಮಾಡೋದಕ್ಕೆ. ಸೊ ನಾನಿಲ್ಲಿ ಒಂದು 4 to 5 varieties ಅಡುಗೆನ ಮಾಡಿದ್ದೀನಿ. ಸೊ ಎಲ್ಲ ರೆಸಿಪೀಸ್ ಆದಷ್ಟು ಶೂಟ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ನಿಮಗೆ ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ, I hope ನಿಮಗೆ ಆಗತ್ತೆ ಅಂತ ಹೇಳಿ. ಸೊ ನಾನು ಹುರಿಗಡಲೆ ತಂಬಿಟ್ಟು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ ಫಸ್ಟ್. ಸೊ ಇಲ್ಲಿ ನಾನು ಶೇಂಗಾ ಏನಿರುತ್ತಲ್ವ ಅದನ್ನು ನಾನು ಫ್ರೈ ಮಾಡಿಕೊಂಡು ತೆಗ್ದಿಡ್ತಾ ಇದ್ದೀನಿ. ಆ್ಯಂಡ್ 4 ಟೇಬಲ್ ಸ್ಪೂನ್ ಬಿಳಿ ಎಳ್ಳು ಏನಿದೆ ಅಲ್ವಾ ಅದನ್ನು ಕೂಡ ಸ್ವಲ್ಪ ಒಂದು 10 to 20 seconds fry ಮಾಡಿ ಅದನ್ನು ಕೂಡ ತೆಗೆದಿಟ್ಟೆ. ಸೊ ಇದೆಲ್ಲ ಆದಮೇಲೆ ನಾನು ಹುರಿಗಡಲೆನ ಫಸ್ಟ್ ಗ್ರೈಂಡ್ ಮಾಡ್ಕೊತೀನಿ. ಸೊ ನಿಮಗೆ ಎಷ್ಟು ಕ್ವಾಂಟಿಟಿಲಿ ಬೇಕು ನೀವು ಅಷ್ಟನ್ನು ತೊಗೊಬೋದು. ಸೊ ಒಂದು ನೈಸಾಗಿ ನಾನು ಗ್ರೈಂಡ್ ಮಾಡಿಕೊಂಡು ನಾವೇನು ರೋಸ್ಟ್ ಮಾಡಿದ್ದೀವಲ್ಲ ಶೇಂಗಾ, ಅದರದ್ದು ಒಂದು 75% ಸಿಪ್ಪೆನ ನಾನು ರಿಮೂವ್ ಮಾಡಿ ಮತ್ತೆ ಅದನ್ನು ಫೈನಾಗಿ ಪೇಸ್ಟ್ ಮಾಡಿಕೊಂಡೆ, ಗ್ರೈಂಡ್ ಮಾಡಿಕೊಂಡೆ. ಸೊ ಒಣ ಕೊಬ್ಬರಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ನಾನು ಪೇಸ್ಟ್ ಮಾಡಿಕೊಂಡೆ, as you can see. So ಇವಾಗ ನಾನು ಬೆಲ್ಲದ ಪಾಕ ಮಾಡೋದಕ್ಕೆ ಇಟ್ಟಿದ್ದೀನಿ. ಸೊ ಪಾಕ ಆದಮೇಲೆ ಸೊ ನಾವೇನೇನು ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕ್ಕೊಂಡು ಸೊ ಸ್ವಲ್ಪ ಸ್ವಲ್ಪ ಪಾಕ ಹಾಕಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಸೊ ನಮಗೆ ಗೊತ್ತಾಗತ್ತೆ ಉಂಡೆ ಟೈಪ್ ನಾವು ಮಿಕ್ಸ್ ಮಾಡಿದಾಗ ಅದು ಕೈಯಲ್ಲಿ ನಾವು ಉಂಡೆ ಟೈಪ್ ಮಾಡುವಾಗ ಅದು ಗೊತ್ತಾಗುತ್ತೆ. ಆ್ಯಕ್ಚುಲಿ ಗೈಸ್, ನಾನು ಇದನ್ನು ಫಸ್ಟ್ ಟೈಮ್ ಮಾಡಿರೋದು, ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ, ಫಸ್ಟ್ ಟೈಮ್ ನಾನೇ ಪ್ರಿಪೇರ್ ಮಾಡಬೇಕು ಅಂತ ಮಾಡಿರೋದು. ಸೊ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಒಳ್ಳೆ ಟೇಸ್ಟ್ ಇತ್ತು ಅಂತ ಹೇಳ್ಬೋದು. ಸೊ ಈ ಟೈಪ್ ಉಂಡೆ ಕಟ್ಟಿ ನಾವು ತಂಬಿಟ್ಟನ್ನು ಮಾಡೋದು, ಆಬ್ವಿಯಸ್ಲಿ ಎಲ್ಲರೂ ಹೀಗೆ ಮಾಡೋದು.
ಸೊ ಚೆನ್ನಾಗಾಯಿತು. ಅದಾದಮೇಲೆ ನಾನೊಂದು 2 ಕಟ್ಟಿದೆ. ಆಮೇಲೆ ನಮ್ಮ ಮಮ್ಮಿ ಹೆಲ್ಪ್ ಮಾಡಿದ್ರು ನನಗೆ. ಸೊ ನೆಕ್ಸ್ಟ್ ರೆಸಿಪಿ ಬಂದು ಚಣ ಉಸ್ಲಿನ ಮಾಡೋದಕ್ಕೆ ನೆನೆಸಿಟ್ಟಿದ್ದೆ ಬೆಳಿಗ್ಗೆನೆ ಚಣನ. ಸೊ ಇವಾಗ ಅದನ್ನು ಕುಕ್ಕರಲ್ಲಿ ವಿಷಲ್ ಕೂಗಿಸ್ತಾ ಇದ್ದೀನಿ. 4 ವಿಷಲ್ಸ್ನ ಕೂಗಿಸ್ತೀನಿ ನಾನು, ಸ್ವಲ್ಪ ಉಪ್ಪು ಹಾಕಿ. ಸೊ ಅದು ವಿಷಲ್ ಆಗ್ತಿರುವಾಗಲೇ ಇನ್ನೂ ಏನೇನು ಅದು ಉಸ್ಲಿಗೆ ಏನೇನು ಬೇಕೋ ಅದನ್ನೆಲ್ಲ ಕಟ್ ಮಾಡ್ಕೊಳ್ಳೋದು, ಆ್ಯಂಡ್ then ಅದ್ರ ನೆಕ್ಸ್ಟ್ ಏನು ಅಡುಗೆ ಮಾಡಬೇಕು ಅದ್ರದ್ದೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೆ ನಾನು. ಸೊ ಉಸ್ಲಿಗೆ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕಿದೆ. ಆ್ಯಂಡ್ then ಸ್ವಲ್ಪ ಶುಂಠಿ ಆ್ಯಂಡ್ ಒಂದು 2ರಿಂದ 3 ಹಸಿಮೆಣಸಿನ್ಕಾಯಿ, ನಿಮ್ಮ ಖಾರಕ್ಕೆ ಬೇಕಾದಷ್ಟು ನೀವು ಹಾಕ್ಕೊಬೋದು. ಆ್ಯಂಡ್ then ಕೊಬ್ಬರಿನ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡೆ. ಸೊ ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಸಾಸಿವೆ ಆ್ಯಂಡ್ then ಕಡಲೆಬೇಳೆ ಆ್ಯಂಡ್ then ಉದ್ದಿನಬೇಳೆ ಆ್ಯಂಡ್ then ಸ್ವಲ್ಪ ಒಣ ಮೆಣಸಿನ್ಕಾಯಿನ ಹಾಕಿ ಚಣಾನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ಇವಾಗ. ಸೊ ಗೈಸ್, ನಿಮಗೆ ಈ ರೆಸಿಪಿ ಅಷ್ಟೊಂದು ಕ್ಲಿಯರಾಗಿ ಗೊತ್ತಾಗ್ತಿಲ್ಲ ಅಂತಂದರೆ ನನಗೆ ಕಾಮೆಂಟ್ ಮಾಡಿ. ನಿಮಗೇನಾದರೂ ಅಡುಗೆ ರೆಸಿಪೀಸ್ ತುಂಬ ಬೇಕು ಅಂತಂದರೆ ನನಗೆ ಹೇಳಿ, ನಾನು ಅದನ್ನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಅಟ್ಲೀಸ್ಟ್ 2 ಡೇಸಿಗೆ ಒನ್ಸ್ ನಾನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ ವ್ಲಾಗ್ಸ್ ಅಥವಾ ಅಡುಗೆ ರೆಸಿಪೀಸ್ ಏನಾದರೂ. ಸೊ ಇವಾಗ ಗ್ರೈಂಡ್ ಮಾಡಿರೋದೆಲ್ಲ ಹಾಕಿ ಉಪ್ಪು ಹಾಕಿ ಅದನ್ನು ಫ್ರೈ ಮಾಡಿದ್ದಾಯಿತು. ಸೊ ಪಲ್ಯ ರೆಡಿ ಆಯಿತು ಇವಾಗ. ಸೊ ತರಕಾರಿ ಸಾಂಬಾರು ಮಾಡೋದಕ್ಕೆ ಇಲ್ಲಿ ಬೇಳೆ ಆ್ಯಂಡ್ ಟೊಮೊಟೊನ ವಿಷಲ್ ಹಾಕಿ ಕೂಗ್ಸಿದ್ದೆ ಆಲ್ರೆಡಿ ನಾನು. ಒಂದು 4 to 5 ವಿಷಲ್ಸಲ್ಲಿ ಬೆಂದು ಹೋಗಿತ್ತು. ಇವಾಗ ಅದನ್ನು ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಸೊ ಒಗ್ಗರಣೆ ಹಾಕಿ ನಾನು ಸಾಂಬಾರನ್ನು ಕೂಡ ರೆಡಿ ಮಾಡಿದೆ. ಸೊ ಎಣ್ಣೆ, ಸಾಸಿವೆ, ಕರಿಬೇವು ಆ್ಯಂಡ್ then ಆನಿಯನ್ನ hockey fry ಮಾಡಿದೆ. ಆ್ಯಂಡ್ ಇವಾಗ ತರಕಾರಿ ಎಲ್ಲ ಹಾಕಿ ಫ್ರೈ ಮಾಡಿ ಸ್ವಲ್ಪ ಖಾರದ ಪುಡಿ ಆ್ಯಂಡ್ then ಸ್ವಲ್ಪ ಧನಿಯಾ ಪುಡಿನ ಹಾಕಿ ಮಿಕ್ಸ್ ಮಾಡಿದೆ. ಸೊ ಇದಾದಮೇಲೆ ನಾನೇನು ಫಸ್ಟೇ ವಿಷಲ್ ಮಾಡಿ ಕೂಗ್ಸಿದ್ನಲ್ವ ಅದನ್ನು ಹಾಕ್ತೀನಿ. ಆ್ಯಂಡ್ ಇವಾಗ ನಾನು ಹುಣಸೆಹಣ್ಣು ರಸನ ಹಾಕ್ತಾಯಿದ್ದೀನಿ. ಸೊ ತುಂಬ ಕ್ವಿಕ್ಕಾಗಿ ನಾವು ಈ ಒಂದು ಸಾಂಬಾರನ್ನ ರೆಡಿ ಮಾಡ್ಬೋದು, ತುಂಬ ಬೇಗ ಆಗಿಬಿಡತ್ತೆ. ಸೊ ಇವಾಗ ನಾನು ಅದೇ ನಾನೇನು ವಿಷಲ್ ಕುಗ್ಸಿದ್ನೋ ಅದನ್ನು ಹಾಕ್ತಾಯಿದ್ದೀನಿ. ಸೊ ಉಪ್ಪು ಖಾರ ಚೆಕ್ ಮಾಡ್ಕೊಳ್ಳಿ. ಇದು ನಾನು ನೈವೇದ್ಯಕ್ಕೆ ಇಡೋದಾಗಿರೋದ್ರಿಂದ ನಾನು ಯಾವುದು ಕೂಡ ಟೇಸ್ಟ್ ಮಾಡಿಲ್ಲ, ಹಾಗೆ ಮಾಡಿರೋದು. ಸೊ ಗರಂ ಮಸಾಲ ಹಾಕಿ ಲಾಸ್ಟಿಗೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಿ ವಿಷಲ್ ಕೂಗಿಸ್ದೆ. ಸೊ 2 ವಿಷಲ್ ಕೂಗಿಸ್ದೆ. ಸೊ ಅಷ್ಟರಲ್ಲಿ ಸ್ವಲ್ಪ ಸುಸ್ತಾಗೋ ಥರ ಆಗಿತ್ತು. ಸೊ ಕುತ್ಕೊಂಡು ಸ್ವಲ್ಪ ಹೊತ್ತು ನನ್ನ ಮಗಳ ಜೊತೆ ಆಟ ಆಡಿದೆ, ಅವಳ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ, ಅದು ವಿಷಲ್ ಆಗೋವರೆಗೂ ಅಂಥೇಳಿ. ಸೊ ನೆಕ್ಸ್ಟ್ ನಾನು ಬೆಲ್ಲದಿಂದ ಶಾವಿಗೆನ ಪ್ರಿಪೇರ್ ಮಾಡ್ತೀನಿ. ಸೊ ಎಲ್ಲರೂ ಹಾಲಿಂದ ಶಾವಿಗೆನ ಮಾಡ್ತಾರೆ, ಬಟ್ ನಾನಿಲ್ಲಿ ಕಾಯಿ ಹಾಲಿಂದ ಮಾಡ್ತೀನಿ. ಮೀನ್ಸ್ ಕೊಬ್ಬರಿನ ನಾನು ತುರ್ಕೊಂಡು ಸೊ ಸ್ಮಾಲ್ ಸ್ಮಾಲ್ ಪೀಸಾಗಿ ಕಟ್ಟಾದರೂ ಮಾಡ್ಕೊಳ್ಳಿ. ಸೊ ಅದನ್ನು ಗ್ರೈಂಡ್ ಮಾಡಿ ನಾನು ಹಾಲನ್ನು ತೆಗಿತೀನಿ. ಆ್ಯಂಡ್ ಅಗೇನ್ ನಾನು ಸೇಮ್ ಕೊಬ್ಬರಿನ ಮತ್ತೆ 2-3 ಸಲ ಗ್ರೈಂಡ್ ಮಾಡಿಕೊಂಡು ಹಾಲನ್ನು ತೆಗಿತೀನಿ. ಸೊ ಆ ಹಾಲಿಂದ ನಾನು ಇದನ್ನು ಪ್ರಿಪೇರ್ ಮಾಡೋದು, ಬೆಲ್ಲದ ಶಾವಿಗೆನ ಪ್ರಿಪೇರ್ ಮಾಡೋದು. ಸೊ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳ್ಬೋದು. ಸೊ ಇದಕ್ಕೆ ನಾನು ಫಸ್ಟ್ ಕಾಯಿ ಹಾಲನ್ನ ಪ್ರಿಪೇರ್ ಮಾಡಿ ಆ್ಯಂಡ್ then ನಾನು ಆಲ್ರೆಡಿ ಶಾವಿಗೆನ ಫ್ರೈ ಮಾಡಿದ್ದೆ. ಸೊ ತುಪ್ಪನಾದರೂ ಹಾಕಿ ಅಥವಾ ಎಣ್ಣೆನಾದರೂ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ನಾನು ಏನು ಕಾಯಿ ಹಾಲು ತೆಗ್ದಿದ್ನಲ್ವ ಅದನ್ನು ಹಾಕಿ ಒಂದು 90% ನಾನು ಬೇಯಿಸ್ತೀನಿ ಸೇಮ್ ಅದೇ ಕಾಯಿ ಹಾಲಿಂದ. ಸೊ ಬೆಂದಾದಮೇಲೆ ನೆಕ್ಸ್ಟ್ ನಾವು ಅದಕ್ಕೆ ಬೆಲ್ಲದ ರಸನ ಹಾಕ್ತೀವಿ. ಮೀನ್ಸ್ ನೀವು ಪಾಕ ಮಾಡೋ ಅವಶ್ಯಕತೆ ಇಲ್ಲ, ಅದು ಜಸ್ಟ್ ಮೀನ್ಸ್ ನೀರಲ್ಲಿ ಕರಗಿ ಸ್ವಲ್ಪ ಒಂದು ಟೂ ಮಿನಿಟ್ಸ್ ನಾವು ಕಾಯಿಸಿದ್ರೆ ಸಾಕು. ಸೊ ಇದೆಲ್ಲ ಆದಮೇಲೆ ಡ್ರೈ ಫ್ರೂಟ್ಸ್ನ ಹಾಕಿ ನೀವು ಗ್ಯಾಸ್ನ ಆಫ್ ಮಾಡ್ಬೋದು. ಆ್ಯಂಡ್ then ಇಲ್ಲಿ ರಸಾಯನನ ಪ್ರಿಪೇರ್ ಮಾಡ್ತಿದ್ದಾರೆ ನಮ್ಮಮ್ಮ. ಸೊ ಇದು ಒಂದು ಮೇನ್ ನೈವೇದ್ಯ ಅಂತ ಹೇಳ್ಬೋದು ಸೊ ದೇವರಿಗೆ. ಸೊ ಇಲ್ಲಿ ನಮ್ಮ ಯಜಮಾನರು ಪೂಜೆ ಮಾಡ್ತಾ ಇದ್ದಾರೆ. ಸೊ ನೈವೇದ್ಯ ಎಲ್ಲ ಇಟ್ಟಿದ್ದೀವಿ ನಾವು. ಸೊ ಇಷ್ಟು ಅಡುಗೆನ ನಾನು ಮಾಡಿರುವಂಥದ್ದು, ಮತ್ತು ಅನ್ನನೂ ಮಾಡಿದೆ. ಸೊ ಅದಾದಮೇಲೆ ದಾಸಪ್ಪ ಅವ್ರು ಬಂದಿದ್ದರು. ಅವ್ರ ಮನೆಗೆ ಬಂದು ಹೋದ್ಮೇಲೆ ನಾವು ಊಟನ ಮಾಡೋದು. ಸೊ ಏಕಾದಶಿಯಲ್ಲಿ ಎಲ್ಲರೂ ಉಪವಾಸ ಇರ್ತಾರೆ, ಬಟ್ ನಾನು ಪ್ರೆಗ್ನೆಂಟ್ ಆಗಿರೋದ್ರಿಂದ ನಾನು ಉಪವಾಸ ಇರಲಿಲ್ಲ. ಸೊ ದಾಸಪ್ಪ ಅವ್ರು ಬಂದು ಹೋದ್ಮೇಲೆ ಊಟ ಮಾಡಿದ್ವಿ ಗೈಸ್. ಇದಾದಮೇಲೆ ನನಗೆ ನೆಕ್ಸ್ಟ್ ಶೂಟ್ ಮಾಡೋದಕ್ಕೆ ಆಗಲೇ ಇಲ್ಲ, ತುಂಬ ಟಯರ್ಡ್ ಆಗಿದೆ. I hope ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.